Hi all, welcome back to my channel. ಇವತ್ತು ನಾನು ಒಂದು home remedies ತೊಗೊಂಬಂದಿದ್ದೀನಿ. ಮೊಣಕೈ ಮತ್ತು ಮೊಣಕಾಲು ಕಪ್ಪಗಾಗಿದ್ದರೆ, ತುಂಬ skin ರಫ್ ಆಗಿದ್ದರೆ ಒಂದು effective ಹೋಮ್ ರೆಮಿಡೀಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಕಾಫಿ ಪೌಡರ್ನ 1 ಸ್ಪೂನ್ ತೊಗೊಂಡಿದ್ದೀನಿ ನಾನಿಲ್ಲಿ. coffee powder ನಮ್ಮ ಸ್ಕಿನ್ನನ್ನು ಲೈಟನ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ ಮತ್ತು ಸ್ಕಿನ್ನ ಎಕ್ಸ್ಫೋಲಿಯೇಟ್ ಮಾಡುತ್ತೆ, ಹಾಗೆ ಟ್ಯಾನ್ ರಿಮೂವಲ್ಗೂ ಕೂಡ ಯೂಸ್ ಆಗುತ್ತೆ. ಇವಾಗ ನಾನು ಇದಕ್ಕೆ ಅರ್ಧ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ತೊಗೊಳ್ತಾ ಇದ್ದೀನಿ.
ಅಕ್ಕಿ ಹಿಟ್ಟು
ಆಯಿಲನ್ನು ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ, ಹಾಗೆ ಆ್ಯಂಟಿ ಏಜಿಂಗ್ ಪ್ರಾಪರ್ಟೀಸ್ ಇದೆ, ಹೈಪರ್ ಪಿಗ್ಮೆಂಟೇಷನ್ ಕಡಿಮೆ ಮಾಡೋಕ್ಕೆ ಕೂಡ ಯೂಸ್ ಆಗುತ್ತೆ. ಹಾಗೆ ಇದು ಸನ್ಸ್ಕ್ರೀನ್ ಥರ ವರ್ಕ್ ಮಾಡುತ್ತೆ. ಮತ್ತು ಇದಕ್ಕೆ ನಾನು ಈಗ ಜೇನುತುಪ್ಪನ ಸೇರಿಸ್ಕೊಳ್ತಿದ್ದೀನಿ. ಒಂದು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ಜೇನುತುಪ್ಪದಲ್ಲಿ ಆ್ಯಂಟಿ ಏಜಿಂಗ್ ಪ್ರಾಪರ್ಟೀಸ್ ಇದೆ, ಹಾಗೆ ಇದು ಒಳ್ಳೆ ಕ್ಲೆನ್ಸರ್ ರೀತಿ ವರ್ಕ್ ಆಗುತ್ತೆ skin ಮೇಲೆ. ಮತ್ತು ನಮಗೆ ಒಂದು ಮಾಯ್ಶ್ಚರೈಸಿಂಗ್ ಪ್ರಾಪರ್ಟೀಸ್ ಕೂಡ ಜೇನುತುಪ್ಪದಲ್ಲಿ ಸಿಗುತ್ತೆ. ಇದೆಲ್ಲದರ ಜೊತೆಗೆ ಅರ್ಧ ಹೋಳು ನಿಂಬೆಹಣ್ಣು ತೊಗೊಂಡಿದ್ದೀನಿ, ಬೀಜ ಎಲ್ಲ ತೆಗೆದಿದ್ದೀನಿ. ನಿಂಬೆ ರಸ ಬೇಕು, ಸೊ ಇದರಲ್ಲಿರೋ ಫುಲ್ ರಸನ ಹಾಕ್ಕೊಬೋದು. ನಿಂಬೆಹಣ್ಣು ವಿಟಮಿನ್ ಸಿ ಆಗಿರೋದ್ರಿಂದ ಇದರಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಇದೆ. ಇದು ಸ್ಕಿನ್ನನ್ನು ಲೈಟನ್ ಮತ್ತು ಬ್ರೈಟನ್ ಮಾಡೋಕ್ಕೆ ತುಂಬಾ ಯೂಸ್ಫುಲ್ ಆಗಿದೆ. ಸೊ ಇದೆಲ್ಲದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಅಪ್ಲೈ ಮಾಡ್ಕೊತಿದ್ದೀನಿ ಮೊಣಕೈಗಳಿಗೆ. ಸೊ effective ರಿಸಲ್ಟ್ ಬೇಕು ಅಂದರೆ ವೀಕ್ಲಿ ಒನ್ಸ್ ಅಟ್ಲೀಸ್ಟ್ ನಾವು ಇದನ್ನ ಮಾಡಲೇಬೇಕಾಗತ್ತೆ. ಈ ಥರ ಒಂದು ಟೆಕ್ಸ್ಚರ್ ಬರಬೇಕು. ಇವಾಗ ನಾನು ಇದನ್ನು ನನ್ನ ಮೊಣಕೈಗೆ ಹಚ್ಚಿ ನಿಮಗೆ ತೋರಿಸ್ತೀನಿ. ಮೊಣಕೈಗೆ ಫುಲ್ ಹಚ್ಕೊಂಡ್ಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಟು ನಾರ್ಮಲ್ ವಾಟ್ರಿಂದ ವಾಶ್ ಮಾಡಿಕೊಂಡ್ರೆ ಆಯಿತು. ಫಸ್ಟ್ ವಾಶಲ್ಲಿ ನಿಮಗೆ visible ರಿಸಲ್ಟ್ ಕಾಣಿಸುತ್ತೆ. ಬಟ್ ಇದನ್ನು ಕಂಟಿನ್ಯೂಸ್ ಆಗಿ ಅಂದರೆ ವೀಕ್ಲಿ ಒನ್ಸ್ ಆರ್ ಟ್ವೈಸ್ ಮಾಡ್ತಾನೆ ಇರಬೇಕು. ಆವಾಗಲೇ ನಮಗೆ ಬೆಸ್ಟ್ ರಿಸಲ್ಟ್ ಸಿಗೋಕ್ಕೆ ಸಾಧ್ಯ. ಒನ್ಸ್ ಮಾಡಿ ನಾವು ಬಿಟ್ಬಿಟ್ರೆ ನಮಗೆ ಏನೂ ರಿಸಲ್ಟ್ ಸಿಗೋದಿಲ್ಲ. ಸೋಪ್ ಹಚ್ಚಿ ಏನು ವಾಶ್ ಮಾಡೋದು ಬೇಡ, ಬೆಟರ್ ನಾವು ಇದನ್ನ ಸ್ನಾನ ಆದಮೇಲೆ ಮಾಡ್ಕೊಳ್ಳೋದು ಒಳ್ಳೆಯದು. ನಾನು ಇದನ್ನು ಮಾಡ್ತಾಯಿದ್ದೀನಿ, ಮಾಡಿ ನನಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಅಂತ ಅನಿಸಿದ ಮೇಲೆ ನಿಮ್ಗಳ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಖಂಡಿತ ಒಂದು like, ಶೇರ್, ಕಮೆಂಟ್ ಇರಲಿ. ಸೊ ಹೊಸದಾಗಿ ಚಾನೆಲ್ ನೋಡ್ತಿರೋ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಿದ್ದೀನಿ. ಫುಲ್ ಹಚ್ಕೊಂಡು ಅದನ್ನು ಕಂಪ್ಲೀಟ್ ಡ್ರೈ ಆಗೋಕ್ಕೆ ಬಿಡ್ತಿದ್ದೀನಿ. ಒಂದು 15ರಿಂದ 20 ನಿಮಿಷದಲ್ಲಿ ಇದು ಕಂಪ್ಲೀಟಾಗಿ ಡ್ರೈ ಆಗುತ್ತೆ. ಡ್ರೈ ಆದಮೇಲೆ ವಾಶ್ ಮಾಡಿ ನಾನು ನಿಮಗೆ ತೋರಿಸ್ತೀನಿ. ವಾಶ್ ಮಾಡ್ಕೊಂಡು ಬಂದೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆ ರಿಸಲ್ಟ್ ಮಾತ್ರ. skin ಸ್ಮೂತ್ ಮತ್ತು ಸಾಫ್ಟ್ ಆಗಿದೆ, ಹೈಡ್ರೇಟೆಡ್ ಅನ್ನಿಸ್ತಿದೆ. ನೀವೇ ನೋಡ್ಬೋದು ಇಲ್ಲಿ. ಈ ವಿಡಿಯೋ ಶಾರ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಇದ್ರ ಜೊತೆ ಇನ್ನೊಂದು ವಿಡಿಯೋ ಕೂಡ ಅಟ್ಯಾಚ್ ಮಾಡಿದ್ದೀನಿ. ದಯವಿಟ್ಟು ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಮಸ್ತೆ ಎಲ್ರಿಗೂ, ಎಲ್ಲರೂ ಹೆಂಗಿದ್ರಿ? ನಾವೆಲ್ಲರೂ ಆರಾಮಿದ್ದೀವಿ, ನೀವೆಲ್ಲರೂ ಕೂಡ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಈ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಿದ್ದೀನಿ. ಒಂದು ಕೆಲಸದ ಮೇಲೆ ಕಾರವಾರ ಹೊರಟದ್ದಾಗಿತ್ತು, ಅವತ್ತು ಮಾಡ್ಕೊಂಡಿರುವಂಥದ್ದು ಇದು ವಿಡಿಯೋ.
ಸಿಯಾ ಕೊಕಿ
ಅದನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೆ. ಎಲ್ಲಿ ಹೋಗ್ತು ಮಗ? ಹಾಂ, ಸ್ಮೈಲ್ ಇಲ್ಲ ಅದಕ್ಕೆ, ನಿದ್ರೆ ಬಂತೆ ನಮಗ.
ನಿದ್ರೆ ಬಂತೇನೆ ಮಗಳು? ಸ್ಮೈಲ್ ಮಾಡಿಲ್ಲ ಮಗ.
ನನ್ನ ಮಗಳಿಗೆ ಮಲ್ಕೊಳ್ಳೋ ಟೈಮ್ ಆಗಿತ್ತು, ಅದಕ್ಕೆ ಸ್ಮೈಲ್ ಇಲ್ಲ, ಏನೂ ಇಲ್ಲ. ಇನ್ನು ಸ್ವಲ್ಪ ಹೊತ್ತಲ್ಲೇ ರಿಷಿನೂ ಕೂಡ ಮಲಗು ಲಕ್ಷಣ ಇತ್ತು. ಕೂತ್ಕೊಂಡು ನಮಗೇನು ಕಾಣಿಸೋದಿಲ್ಲ, ಅದಕ್ಕೆ ನಿದ್ರೆ ಬಂದ್ಬಿಡ್ತಾ. ಅದಕ್ಕೆ ನಿಂತ್ಕೊಂಡು ಗಾಡಿ ಎಲ್ಲ ನೋಡ್ತೆ ಹೋಗು ಮಗ ಅಂದರು. ಅದಕ್ಕೆ ಸೀಟ್ ಮೇಲೆ ನಿಂತ್ಕೊಂಡಿದ್ದ ರಿಷು. ತಲೆ ಸ್ನಾನ ಮಾಡಿ ಹಾಗೆ ಬಂದದ್ದಾಗಿತ್ತು. ತಲೆ ಕೂದಲು ಒಣಗಲೂ ಇಲ್ಲ, ಅದಕ್ಕೇ ಹೇರ್ ಬ್ಯಾಂಡ್ ಏನೂ ಹಾಕಲೇ ಇಲ್ಲ, ಸ್ವಲ್ಪ ಒಣಗಲಿ ಅಂತ. ಹೊರಗಡೆ ವಾತಾವರಣ ನೋಡಿದ್ರೆ ಮಳೆ ಬರೋ ಥರ ಕಾಣಿಸ್ತಿತ್ತು.
ಬಂತು ದೇವಸ್ಥಾನ ಬಂತು. ಹಾ, ದೇವಸ್ಥಾನ ಬಂತು. ಈಗ ಮಾಡೋದು ಬೇಡ, ಮಾಡಿಬೇಕಂತ. ಬಾ ಬಾ ಬಾ, ಇಲ್ಲಿ ಇಲ್ಲಿ ದೇವಸ್ಥಾನ ಬಂತು ಬಾ. ನೋಡಿ ಹಾಕುದಾರೆ ಇವ್ರದ್ದು ಚೇಂಜ್ ಇದ್ರೆ ಹಾಕೊಳ್ತಾ ಮಗ. ಬಾರ ಹೇಳಿ ಮಗ, ಬಾ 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 ಬೇಗ ನಾವು ಹೋಗ್ತ್ರ ಬಾ.
ಅಮದಳ್ಳಿ ವೀರಗಣಪತಿ ದೇವಸ್ಥಾನ ಹತ್ರ ಸ್ಟಾಪ್ ಮಾಡಿದ್ವಿ, ದೇವ್ರಿಗೆ ಕೈ ಮುಗ್ದು ಹೋಗುವ ಅಂತ. ತುಂಬ ಜನ ಇರಲಿಲ್ಲ, ಸೊ ಒಳ್ಳೆ ರೀತಿ ದರ್ಶನ ಆಯಿತು ದೇವ್ರದ್ದು.
ಬಾ. ಸಾಕಷ್ಟು.
ಎಲ್ರಿಗೂ ದೇವರೇ ಒಳ್ಳೇದು ಮಾಡಪ್ಪ ಅಂತ ಕೇಳ್ಕೊಂಡು ಮುಂದೆ ಹೊರಟ್ವಿ. ನಾವು ಅಂದ್ಕೊಂಡಂಗೆ ಆಯಿತು, ಫುಲ್ ಮಳೆ ಸ್ಟಾರ್ಟ್ ಆಗೋಯ್ತು.
Naval base Karwar.
ಕಾರವಾರ ಬಂದು ರೀಚ್ ಆದರು. ವಾವ್, ಇದು ನನ್ನ ಕಾಲೇಜ್. ತುಂಬ ಅಂದರೆ ತುಂಬ ಮೆಮೊರೀಸ್ ಇದೆ ಈ ರೋಡು, ಈ ಕಾಲೇಜ್ ಹತ್ರ ಎಲ್ಲ. ಸೊ ಸ್ವಲ್ಪ ಸ್ಲೋ ಮಾಡಿ ಗಾಡಿ ಅಂದೆ ಅವರಿಗೆ. ಟೈಮ್ ಆಗಿತ್ತು, ಸ್ಲೋ ಮಾಡಲಿಲ್ಲ ಇವರು. ಸುಮಾರು ವರ್ಷಗಳ ನಂತರ ನೋಡಿದೆ ಕಾಲೇಜನ್ನ, ಖುಷಿ ಆಯ್ತು ನನಗೆ. ಇನ್ನೂ ಒಂದು ಮನಸ್ಸಿಗೆ ಸಮಾಧಾನ ಆಗುವಂಥ ಜಾಗ ಕರ್ಕೊಂಡು ಹೋಗಿ ಹೇಳಿದ್ದೆ ಅವರಿಗೆ, ಕರ್ಕೊಂಡು ಹೋಗ್ತಿದ್ದಾರೆ. sai mandir. Sai ಮಂದಿರು ಅಷ್ಟೇ ಹೋಗದೆ ಯಾವ ಕಾಲ ಆಗೋಗಿತ್ತೇನೋ, ಖುಷಿ ಆಗೋಯ್ತು ಸಿಕ್ಕಾಪಟ್ಟೆ ನನಗೆ. ಊರ ಹತ್ರ ಎಲ್ಲೂ ನನಗೆ ಸಾಯಿಬಾಬಾ ಟೆಂಪಲ್ ಇಲ್ಲ, ಬಟ್ ಕಾರವಾರ ಹೋದರೆ ನಾನು ಇಲ್ಲಿ ಯಾವಾಗಲೂ ಹೋಗ್ತೆ. ಒಳಗಡೆ ಇದ್ದಾಗ ಸ್ವಲ್ಪ ಹೋಗಿತ್ತು, ಮತ್ತೆ ಮಳೆ ಸ್ಟಾರ್ಟ್ ಆಗಿ ಹೋಯಿತು.
ಫುಲ್ ಮಳೆ.
ಲಾಸ್ಟ್ ಅಂದರೆ ನಮಗೆ ಸಿವಿಲ್ ಹಾಸ್ಪಿಟ್ಲ್ ಹತ್ರ ಒಂಚೂರು ಕೆಲಸ ಇತ್ತು. ಹಾಗೆ ಟೈಮು ಕೂಡ 1:30 ಆಗಿಬಿಟ್ಟಿತ್ತು. ಅದಕ್ಕೆ ಊಟನೂ ಮಾಡ್ಕೊಂಡೇ ಹೋಗುವ ಅಂತ ಅಂದ್ಕೊಂಡ್ವಿ. ಅರಮನೆ ನಾನ್ ವೆಜ್ ಆ್ಯಂಡ್ ವೆಜ್ ಹೋಟ್ಲಿದೆ ಗ್ರೀನ್ ಸ್ಟ್ರೀಟಲ್ಲಿ, ಅಲ್ಲಿ ಚೆನ್ನಾಗಿದೆ. ಮೊದಲು ಒಂದು ಸಲ ಹೋಗಿದ್ವಿ ನಾವು, ಅಲ್ಲೇ ಹೋಗುವ ಅಂತ ಮಾಡಿದ್ವಿ. ಇಲ್ಲಿ ಪೇಂಟಿಂಗ್ ಮಾತ್ರ ಬ್ಯೂಟಿಫುಲ್. ಫುಡ್ಡು ಅಷ್ಟೇ ಒಳ್ಳೆ ಇದೆ ಫುಡ್ಡು ಇಲ್ಲಿ. ಮೊದಲು ಊಟ ಮಾಡಿದ್ದೀವಿ ಇಲ್ಲಿ ನಾವು. ಹಾಗೆ ಪ್ರೈಸು ಕೂಡ ಅಷ್ಟೇ, ಓಕೆ, ರೀಸನೇಬಲ್ ಪ್ರೈಸೇ ಇದೆ, ವೆರಿ ಹೈ ಅಂತೇನಿಲ್ಲ.
ರಿಶು, ಏನ್ ತಿಂತೆ ಈಗ?
ಹಾಂ, ತಿಂತೆ.
ಅದು ತಿಂತೆ ಮಗ ನೀನು? ಮತ್ತೆ ಯಾವ ತಿಂತೆ ನೀನು? ಅದು ತಿಂತ್ಯಾ? ಏನದು? ಏನದು? ಅಲ್ಲಿ ನೋಡಿ ಏನದಂತ. Egg gravy.
Egg masala.
Egg gravy ನಿಂಗೆ.
ಅಮ್ಮ ಊಟ ಮಾಡಿ ಆದಮೇಲೆ ನಾನು ಊಟ ಮಾಡುವಂಗಾಯಿತು. ಸಿಯಾ ಎದ್ಕೊಂಡೇ ಇತ್ತು, ಮಲಗಲಿಲ್ಲಾಗಿತ್ತು, ಊಟ ಮಾಡೋಕೆ ಕೊಡಲಿಲ್ಲ. ಅಮ್ಮಂದಾದ ತಕ್ಷಣ ನಾನು ಊಟ ಮಾಡ್ಕೊಂಡು ಅಲ್ಲಿಂದ ನಾವು ಹೊರಟ್ವಿ. ಫಸ್ಟ್ ಟೈಮ್ ಯಾರಾದರೂ ವಿಡಿಯೋ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, like ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಟನಲ್ ಟನಲ್ ಕ್ಲೋಸ್ ಅಲ್ಲ? ನಾನು ಒಂದ್ಸತಿಗೂ ಹೋಗೇ ಇಲ್ಲ ಅದರಲ್ಲಿ.
ಮಧ್ಯದಲ್ಲಿ ಒಂದು ಗ್ಯಾಪ್ ಅದೇ ಅಂದ್ರೆ ಮತ್ತೆ ಮಸ್ತ್ ಐತೆ.
ನನ್ನ ಮಗಳಂತೂ ಒಂದು ಸ್ವಲ್ಪ ಕೂಡ ಮಲಗಲೇ ಇಲ್ಲ, ಹೋಗ್ಬೇಕಾದ್ರೂ ಅಷ್ಟೇ.
ಹರೀಶು ಫ್ಲ್ಯಾಟ್ ಅಲ್ಲ?
ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Until then take care, bye bye.